ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. 2024ನೇ ಸಾಲಿನಲ್ಲಿ ನಡೆದಿರುವ ದ್ವಿತೀಯ PUC ಪರೀಕ್ಷೆ 3ಕ್ಕೆ ಸಂಬಂಧಿಸಿದಂತೆ ಒಂದು ಆದೇಶವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ನಿರ್ಣಯ ಮಂಡಳಿ, ಮೌಲ್ಯ ನಿರ್ಣಯ ಮಂಡಳಿಯವರು ರಿಲೀಸ್ ಮಾಡಿದ್ದಾರೆ ಇವತ್ತು. ಸೊ ಇದರಲ್ಲಿ ಏನಂತಂದರೆ, ಇದು ಈ ವರ್ಷದ ಒಂದು ವಿದ್ಯಾರ್ಥಿಗಳಿಗೆ ಕೊಡುಗೆ ಏನಂತಂದರೆ, ಸೊ ಇಲ್ಲಿ ಅಡ್ವಾಂಟೇಜ್ ಕೂಡ ಅಂತ ಹೇಳ್ಬೋದು. ಮುಂದಿನ ವರ್ಷ ಈ ಸ್ಕೀಮ್ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸರ್ಕಾರ ಚೇಂಜ್ ಆದರೆ ಇದನ್ನು ಬದಲಾವಣೆ ಕೂಡ ಮಾಡ್ಕೊಳ್ಬೋದು. ಬಟ್ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೆ ಎಕ್ಸಾಮನ್ನು ಬರೆದಿರಲಿಲ್ಲ, ಅಂದರೆ ಎಕ್ಸಾಮ್ 1 ಎಕ್ಸಾಮ್ 2ರಲ್ಲಿ ಮಿಸ್ ಆಗಿತ್ತು, ಆಬ್ಸೆಂಟ್ ಆಗಿದ್ರಿ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಮತ್ತೊಂದು ಚಾನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಫೇಲ್ ಆಗಿದ್ರಿ, ಅದಕ್ಕೂ ಚಾನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಿಮ್ಮಲ್ಲಿ ರಿಸಲ್ಟ್ ಕಡಿಮೆ ಇತ್ತು, ಫಾರ್ ಎಕ್ಸಾಂಪಲ್ ಎಕ್ಸಾಮ್ 1ರಲ್ಲಿ ನೀವು ಕಡಿಮೆ ಮಾಡಿದ್ರಿ, ಎಕ್ಸಾಮ್ 2ದಲ್ಲಿ ಬರೆದ್ರಿ ಮತ್ತೆ ಕಡಿಮೆ ಆಗಿತ್ತು. ಸೊ ಈ ಒಂದು ಕೂಡ ಎಕ್ಸಾಮ್ 3ಯಲ್ಲಿ ಕೂಡ ನೀವು ಚಾನ್ಸಸನ್ನು ಪಡ್ಕೊಳ್ಬೋದು. ಅಂದರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ, ಉತ್ತಮ ಪಡಿಸಿಕೊಳ್ಳೋದು ಅಂಕಗಳನ್ನು ಕೂಡ ಚಾನ್ಸಸ್ ಈ ಒಂದು ಮೂರನೇ ಎಕ್ಸಾಮ್ ಇದೆ. ಇದು ಮೂರನೇ ಎಕ್ಸಾಮ್ ಕೊನೆಯ ಎಕ್ಸಾಮ್ ಆಗಿರುತ್ತೆ ಈ ವರ್ಷದ್ದು. ಸೊ ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಒಂದು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಏನಂದರೆ ಆನ್ಲೈನ್ ಮುಖಾಂತರ ನೀವು ಈ ಒಂದು ಎಕ್ಸಾಮ್ ಕುಂದಿರಬೇಕಂತಂದರೆ ಸೊ ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ ಆನ್ಲೈನ್ ಮುಖಾಂತರ. ಸೊ ಇಲ್ಲಿ ಕಂಡೀಷನ್ಸ್ ಇದಾವೆ ಒಂದಿಷ್ಟುಗಳು. ಸೊ ಪರೀಕ್ಷೆ 1 ಮತ್ತು 2ಕ್ಕೆ ಬರೆಯದೇ ಇರುವ ವಿದ್ಯಾರ್ಥಿಗಳು 3ಕ್ಕೆ ನೋಂದಾಯಿಸಿಕೊಳ್ಳಬಹುದಾಗಿದೆ. ಸೊ ಪರೀಕ್ಷೆಯಲ್ಲಿ ಒಂದರಲ್ಲಿ ಫಾರ್ ಎಕ್ಸಾಂಪಲ್ ನೀವು ಒಂದೇ ಎಕ್ಸಾಮಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರಿ, ಆದರೆ ನೀವು ಒಂದೇ ಎಕ್ಸಾಮು ಕುಂತಿಲ್ಲ, ಸೆಕೆಂಡ್ ಎಕ್ಸಾಮ್ ಕುಂದಿರಲಿಲ್ಲ, ಆದರೆ ಇವಾಗ ನೀವು ಎಕ್ಸಾಮ್ ಕುಂದಿರ್ಬೋದು. ಅದರ ಜೊತೆಗೆ ನೀವು ಆನ್ಲೈನ್ ಮುಖಾಂತರ ಇದನ್ನ ಏನು ಮಾಡಬೇಕು, ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದು kseab.krkarnataka.gov ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ ಸೊ ವಿದ್ಯಾರ್ಥಿಗಳು ಫ್ಲೋ ಚಾರ್ಟನ್ನು ನೋಡ್ಕೊಂಡು ಕೂಡ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅದಕ್ಕೆ ಸಂಬಂಧಿಸಿದಂಥ ಫೀಸ್ ಸ್ಟ್ರಕ್ಚರ್ ಕೂಡ ಇಲ್ಲಿ ಕೊಡಲಾಗಿದೆ. ಅದರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ 2006ರಿಂದ ಹಿಂದಿನ ವರ್ಷದಲ್ಲಿ ಅನುತ್ತೀರ್ಣ ಅಂದರೆ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳು ಕೂಡ ಸೊ ಹಿಂದಿನ MCA ಆಧಾರದ ಮೇಲೆ ಪರೀಕ್ಷಾ ಶುಲ್ಕವನ್ನು ಸ್ವೀಕರಿಸಿ ಸಂಬಂಧ ದಾಖಲಾತಿ ಪ್ರಾಂಶುಪಾಲರಿಗೆ, ಅಂದರೆ ಪ್ರಾಂಶುಪಾಲರ ಮುಖಾಂತರ ನೀವು 2006ರಿಂದ ಯಾರು ಫೇಲ್ ಆಗಿದ್ದಾರೆ ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು. ಸೊ ಜೊತೆಗೆ ಇಲ್ಲಿ ಒಂದು ವಿಷಯಕ್ಕೆ ಎಷ್ಟಿರುತ್ತೆ ಅಂದರೆ 140 ರೂಪಾಯಿ ಇರುತ್ತೆ. ಸೊ ಪುನರಾವರ್ತಿ ಅಭ್ಯರ್ಥಿಗಳು ಪಾವತಿಸಬೇಕಾದ ಶುಲ್ಕ ಯಾರು ಎಕ್ಸಾಮ್ ಕುಂದಿರ್ತಾರೆ ಅಂಥವ್ರು. ಆಮೇಲೆ ಎರಡನೇ ವಿಷಯಕ್ಕೆ 270 ರೂಪಾಯಿ, ಮೂರಕ್ಕಿಂತ ಹೆಚ್ಚಿದ್ದರೆ 400 ರೂಪಾಯಿ ಇರುತ್ತೆ. ಆಮೇಲೆ ಹೊಸಬರು ಮತ್ತು ಖಾಸಗಿಯಾಗಿ ನೋಂದಣಿಯಾಗಿರುವ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ 1 ರೂಪಾಯಿ ಫೀಸ್ ಇರುತ್ತೆ. 23-24ನೇ ಸಾಲಿನಲ್ಲಿ ಹೊಸದಾಗಿ ಮತ್ತು ಖಾಸಗಿಯಾಗಿ ನೋಂದಣಿ ಮಾಡ್ಕೋಬೇಕಂತಂದರೆ. ಆಮೇಲೆ ಪ್ರಥಮ ಬಾರಿಗೆ ಒಂದು ವಿಷಯಕ್ಕೆ 175 ರೂಪಾಯಿ ಇರುತ್ತೆ, ಫಸ್ಟ್ ಟೈಮ್ ಏನಾದ್ರು ಎಕ್ಸಾಮ್ ಕುಂದಿರ್ತಾ ಇದ್ದರೆ. ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಲಾಗಿನ್ ಮಾಡಲಿಕ್ಕೆ 23 ತಾರೀಕಿಂದ ಆರಂಭವಾಗುತ್ತೆ. ಆಮೇಲೆ ಪ್ರಾಂಶುಪಾಲರ ಶುಲ್ಕ ಒಂದೇ ಕಂತಿನಲ್ಲಿ ಪೇ ಮಾಡಲಿಕ್ಕೆ 29 ತಾರೀಕು ತನಕ ಇರುತ್ತೆ. ಚಲನನ್ನು 30 ತಾರೀಕಿಗೆ ಕೊಡ್ಬೋದು. ದಂಡದೊಂದಿಗೆ ಅಂದರೆ 29 ತನಕ ಇರುತ್ತೆ, 29ರಿಂದ 30 ತನಕ 2 ದಿನ ಇರುತ್ತೆ ದಂಡದೊಂದಿಗೆ. ಆಮೇಲೆ ಚಲನ್ಗೆಲ್ಲನ ಅವರು ಕಾಲೇಜಿನವರು ಕೂಡ 1ನೇ ತಾರೀಕು ಜೂನ್ ತನಕನೂ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇದನ್ನು ಖುದ್ದಾಗಿ ನೀವು ಏನು ಮಾಡಬೇಕಾಗತ್ತೆ ಅಂದರೆ ಕಾಲೇಜಿಗೆ ಹೋಗಿ ಇದನ್ನು ಅಪ್ಲೈ ಮಾಡಬೇಕಾಗತ್ತೆ ಮತ್ತು ಪ್ರಾಂಶುಪಾಲ ಮುಖಾಂತರ ಪೇಮೆಂಟನ್ನು ಮಾಡಬೇಕಾಗತ್ತೆ.